ಆಸ್ಪತ್ರೆಗಳು ಅಂದ್ಮೇಲೆ ಎಲ್ಲಾ ವ್ಯವಸ್ಥೆಗಳಿಂದ ಕೂಡಿರಬೇಕು. ಆದ್ರೆ ಕೆಲವೊಂದು ಆಸ್ಪತ್ರೆಗಳು ಅವಾಂತರದಲ್ಲೇ ಜನರಿಗೆ ಚಿಕಿತ್ಸೆ ನೀಡ್ತಿದ್ವು. ಅಂತಹ ಆಸ್ಪತ್ರೆಗಳಿಗೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಶಾಕ್ ಕೊಟ್ಟಿದೆ.
ಅಗತ್ಯ ಸಿಬ್ಬಂದಿಗಳಿಲ್ಲ, ಸೂಕ್ತ ಕಟ್ಟಡವಿಲ್ಲ, ವ್ಯವಸ್ಥಿತ ಲ್ಯಾಬ್ ಇಲ್ಲ, ಮೂಲಸೌಕರ್ಯ ವ್ಯವಸ್ಥೆ ಇಲ್ಲ. ಹೀಗೆ ಹತ್ತಾರು ಸಮಸ್ಯೆಗಳ ನಡುವೆ ಸಾಗ್ತಾ ಇದ್ದ ರಾಜ್ಯದ 27 ಮೆಡಿಕಲ್ ಕಾಲೇಜುಗಳಿಗೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ದಂಡ ವಿಧಿಸಿದೆ. ರಾಜ್ಯದ 27 ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಿಗೆ ಬಿತ್ತು ದಂಡ. ಲಕ್ಷ ಲಕ್ಷ ದಂಡ ವಿಧಿಸಿದ ರಾಷ್ಟ್ರೀಯ ವೈದ್ಯಕೀಯ ಆಯೋಗ. ಹೌದು, ವೈದ್ಯಕೀಯ ಕಾಲೇಜುಗಳು ಆಸ್ಪತ್ರೆಯಲ್ಲಿ ಯಾವುದೇ ಕೊರತೆ ಆಗಬಾರದು. ಮೂಲಸೌಕರ್ಯ ವ್ಯವಸ್ಥೆಯಲ್ಲಿ ತೊಂದರೆ ಉಂಟಾದ್ರೆ ಅದು ರೋಗಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ರಾಜ್ಯದಲ್ಲಿ ಅನೇಕ ಕಾಲೇಜುಗಳು ಸಮಸ್ಯೆಗಳ ನಡುವೆನೇ ಸಾಗ್ತಾ ಇದ್ವು. ಹೀಗಾಗಿ ರಾಜ್ಯದ 27 ಕಾಲೇಜುಗಳಿಗೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ 2ರಿಂದ 15 ಲಕ್ಷದವರೆಗೂ ದಂಡ ವಿಧಿಸಲಾಗಿದೆ. ಇದರಲ್ಲಿ 11 ಖಾಸಗಿ ಆಗಿದ್ರೆ ಉಳಿದೆಲ್ಲವೂ ಸರ್ಕಾರಿ ಮೆಡಿಕಲ್ ಕಾಲೇಜುಗಳಾಗಿವೆ.
ಹೌದು, ಈಗ ಏನಾಗಿದೆ, NMC ಹಿಂದೆ ಏನು ಮಾಡ್ತಿದ್ರು ಅಂದರೆ ಅವರು ಫಿಸಿಕಲ್ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ರು. ಫಿಸಿಕಲ್ ಇನ್ಸ್ಪೆಕ್ಷನ್ ಮಾಡಿ ಅದಕ್ಕೆ ಅವರು ಟೈಮ್ ಕೊಡ್ತಾಯಿದ್ರು. ಏನಂದರೆ ಅದನ್ನು ರೆಕ್ಟಿಫಿಕೇಷನ್ಗೆ, ಕಾಂಪ್ಲಯನ್ಸ್ಗೆ ಟೈಮ್ ಕೊಡ್ತಾಯಿದ್ರು. ಆ ಸಿಸ್ಟಮ್ ಇತ್ತು. ಈ ಸಾರಿ ಏನು ಮಾಡಿದ್ದಾರೆ, ಅಲ್ಲಿ ನಿಯಮ ಬದಲಾಗಿದೆ. ಅವ್ರೇನು ಮಾಡಿದ್ದಾರೆ, ಈಗ ಆನ್ಲೈನ್ ಇನ್ಸ್ಪೆಕ್ಷನ್ ಮಾಡಿ ಆನ್ the spot ಏನು ಡೆಫಿಷಿಯನ್ಸಿ ಇರ್ತದೆ ಆ ಕಾಲೇಜ್ಗಳಿಗೆ ಫೈನ್ ಹಾಕ್ತಾ ಇದ್ದಾರೆ. ಕೆಲವು ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳಿಗೂ ಕೂಡ ಫೈನ್ ಹಾಕಿದ್ದಾರೆ.
ಅಂದ ಹಾಗೆ ಬೆಂಗಳೂರಿನ ಯಾವ್ಯಾವ ಕಾಲೇಜುಗಳಿಗೆ ದಂಡ ವಿಧಿಸಲಾಗಿದೆ ಅಂತ ನೋಡೋದಾದ್ರೆ, ಸೇಂಟ್ ಜಾನ್ಸ್ ಮೆಡಿಕಲ್ ಕಾಲೇಜಿಗೆ 6 ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಅಂಬೇಡ್ಕರ್ ಮೆಡಿಕಲ್ ಕಾಲೇಜಿಗೆ 6 ಲಕ್ಷ ರೂಪಾಯಿ, ಬಿಜಿಎಸ್ ಮೆಡಿಕಲ್ ಕಾಲೇಜಿಗೂ 6 ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದ್ದು, ಕೆಂಪೇಗೌಡ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ 6 ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಇಎಸ್ಐ ಬೆಂಗಳೂರಿಗೆ 3 ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಏನೇ ಹೇಳಿ, ರಾಜ್ಯದ ಸರ್ಕಾರಿ ಮತ್ತು ಖಾಸಗಿ ಮೆಡಿಕಲ್ ಕಾಲೇಜುಗಳಲ್ಲಿ ಮೂಲಸೌಕರ್ಯ ಕೊರತೆ ಇದೆ. ಹಾಗಾಗಿ 27 ಕಾಲೇಜುಗಳಿಗೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ದಂಡದ ಹೊಡೆತ ಕೊಟ್ಟಿದೆ. Bureau report, TV9.